ಏನು ಅವ್ರ ಜೀವನದಾಗ ಇವ್ ಬರೇ ನೋಡಿ ಯಾವ ಇವ್ ಕಲ್ಲೋಡು ಅವ್ರ ಹಂಗ್ ಮಾಡಿದ್ರು, ಇವ್ರ ಹಿಂಗ್ ಮಾಡಿದ್ರು, ಅವ್ರ ಹೆಂಗ್, ಬರೇ ಇದೇ ಜೀವನನೇ. ಒಬ್ಬ ಋಷಿ ಇದ್ನಂತ, ಒಬ್ಬ ಋಷಿಗೆ ಏಳು ಜನ ಶಿಷ್ಯರಿದ್ರಂತ. ಏಳು ಜನ ಶಿಷ್ಯರಿಗೆ ಆ ಋಷಿ ಹೇಳಿದ್ದ, ಏಹೇ ನೀವು ಹೆಣ್ಣು ಮಕ್ಕಳಂದ್ರೆ ಬಹಳ ದೂರ ಇರ್ಬೇಕು, ಹೆಣ್ಣು ಮಕ್ಕಳಿಂದ ಬಹಳ ನಾವೆಲ್ಲ ಆ ಏನು ಕಾಮ ಕ್ರೋಧ ಮದ ಮತ್ಸರ ಮೋಹ ಲೋಭಗಳನ್ನು ಮೆಟ್ಟಿ ನಿಲ್ಲಬೇಕು ಅಂತ. ಆ ಏಳು ಜನ ಶಿಷ್ಯರು ಒಂದು ಹಳ್ಳ ದಾಟ್ಲಕತ್ತಿದ್ರು. ಒಬ್ಬ ಹೆಣ್ಣು ಮಗಳು ಹಳ್ಳದಾಗ ಹರ್ಕೊಂಡಿದ್ರು. ಒಬ್ಬ ಶಿಷ್ಯ ಏನ್ ಮಾಡಿದ, ಧೈರ್ಯದಿಂದ ಆ ಹೆಣ್ಣು ಮಗಳನ್ನ ಮುಟ್ಟಿ ಅವಳನ್ನ ಹಳ್ಳದಿಂದ ತೆಗೆದಾಕಿದ. ಇವು ಆರು ಜನ ಯಪ್ಪ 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 ಜೀವನ ಹೋಯ್ತು, ಜೀವನ ಹೋಯ್ತು, ಜೀವನ ಹೋಯ್ತು. ಏನಿ ನಮ್ ಗುರು ಹೇಳಿದ ಮಾತು ಕೇಳಿಲ್ಲ. ಆ ಆರು ಜನ ಬಂದು ಗುರು ಹೇಳಿದ್ರ, ಗುರುವೇ ಗುರುವೇ, ನಮ್ಮ ಶಿಷ್ಯ ನಿಮ್ಮ ಶಿಷ್ಯ ಪರಮ ಶಿಷ್ಯ ಅದನ್ನೆಲ್ಲ ತಪ್ಪು ಮಾಡ್ಯಾನ, ಒಬ್ಬ ಹೆಣ್ಣು ಮಗಳನ್ನ ಮುಟ್ಟಿ ಆ ನದಿಯಿಂದ ಹೊರಗೆ ಇಟ್ಟಿದ್ದಾನೆ, ಆ ಹೆಣ್ಣು ಮಗಳನ್ನ ಹೊತ್ಕೊಂಡು ಈ ಕಡೆ ನದಿಯಿಂದ ಹೊರಗಿಟ್ಟ ಅಂತ. ಅವಾಗ ಗುರು ಅಂದ, ಏನ್ ತಪ್ಪು ಮಾಡಿದ, ಒಳ್ಳೆ ಕೆಲಸ ಮಾಡ್ಯಾನಲ್ಲ, ನದಿಯಲ್ಲಿ ಹೋಗುವಂತ ಹೆಣ್ಣು ಮಗಳನ್ನ ರಕ್ಷಣೆ ಮಾಡ್ಯಾನಲ್ಲ, ಆ ಮುಟ್ಬೇಕೇನ್ರ ಅಂತ. ಇಲ್ಲಪ್ಪ, ಅವ ಅಲ್ಲೇ ಮುಟ್ಟಿ ಎತ್ತಿಟ್ಟು ಬಂದ, ಅಲ್ಲಿಂದ ನೀವು ಹೊತ್ಕೊಂಡ್ ಬಂದಿರಲೇ ಅಂದ. ನೀವು ಮನಸ್ಸಿನ್ಯಾಗ ನಿಮ್ ಮನಸ್ಸು ಸುದ್ದಿರ್ಲಿಪ್ಪ, ಅವ ಅಲ್ಲಿದಲ್ಲಿ ಪಟ್ಟ ನಾವು ಮುಟ್ಟಿ ಎತ್ತಿಟ್ಟು ಬಂದ, ಅಲ್ಲಿ ಅಲ್ಲಿಂದ ನೀವು ಎತ್ಕೊಂಡ್ ಬಂದಿರಲ್ಲ ಆರು ಜನ, ಆ ಮನಸ್ಸಿನ್ಯಾಗ ಅದಕ್ಕೆ ಮನಸ್ಸು ಸುದ್ದಿರ್ಬೇಕು ಅನ್ನುವಂಥದ್ದು.